ಯೇಸು ಕ್ರಿಸ್ತರ ಮಧುರ ನಾಮದಿಂದ ನಿಮ್ಗೆಲ್ಲರಿಗೆ ನಾನು ವಂದನೆ ತಿಳಿಸ್ತೇನೆ. ಪ್ರೀತಿಯ ದೇವರ ಮಕ್ಕಳೇ, ಈ ಒಂದು ದಿವಸದಲ್ಲಿ ನಾವು ದೇವರ ಒಂದು ಧ್ಯಾನ ಮಾಡುತ್ತಿರುವಾಗ, ದೇವರ ವಾಕ್ಯದಲ್ಲಿ ನೋಡುವಾಗ, ಕೀರ್ತನೆಯಲ್ಲಿ 90ನೇ ಅಧ್ಯಾಯ 14ನೇ ವಚನದಲ್ಲಿ, ಉದಯದಲ್ಲಿ ನಿನ್ನ ಕೃಪೆ ನಮ್ಮ ಮೇಲೆ ಇರುವುದರಿಂದ ನಾವು ಜೀವಮಾನವೆಲ್ಲ ಹರ್ಷದಿಂದ ಉಲ್ಲಾಸದಿಂದ ಇರುತ್ತೇವೆ ಅಂತ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ಈ ವಾಕ್ಯಗಳು ಮೋಶೆ ಮುಖಾಂತರ ಕೊಡಲ್ಪಟ್ಟಿತ್ತು. ಕೀರ್ತನೆ 90ನೇ ಅಧ್ಯಾಯದಲ್ಲಿ ನೋಡುತ್ತೇವೆ, ಮೋಶೆಯು ಬೆಟ್ಟದ ಮೇಲೆ ಹೋದಾಗ ಆತನು ದೇವರ ಜೊತೆ ಪ್ರಾರ್ಥನೆಗೋಸ್ಕರ ಹೋಗುತ್ತಾನೆ ಅಂತ ನೋಡ್ತೇವೆ. ಆತನು ಬೆಳಗ್ಗಿನ ಜಾವದಲ್ಲಿ ಆತನಿಗೆ ಆರಾಧನೆ ಮಾಡೋದಕ್ಕೋಸ್ಕರ ಆತನು ಬೆಟ್ಟವನ್ನು ಹತ್ತುವನಾಗಿದ್ದಾನೆ. ಇವತ್ತಿನ ಒಂದು ಜೀವಿತದಲ್ಲಿ ನಾವು ಸಹ ದೇವರ ಒಂದು ಸನ್ನಿಧಾನದಲ್ಲಿ ಕೂತ್ಕೊಂಡು, ಆತನ ಒಂದು ಸನ್ನಿಧಾನದಲ್ಲಿ ಬೆಳಗ್ಗಿನ ಜಾವದಲ್ಲಿ ಎದ್ದು ನಾವು ಆತನಿಗೆ ಸಮಯವನ್ನು ಕೊಡಬೇಕಾಗಿದೆ ಪ್ರೀತಿಯ ದೇವರ ಮಕ್ಕಳೇ. ಯಾಕಂದ್ರೆ ದೇವರು ನಮಗೆ ಸಮಯವನ್ನು ದೇವರಿಗೆ ಕೊಟ್ಟಾಗ ಆ ಸಮಯವು ದೇವರು ಅದು ಅಮೂಲ್ಯವೆಂದು ನೆನೆಸಿ ನಮಗೆ ಲೋಕದಲ್ಲಿ ಕೃಪೆಯನ್ನು ಕೊಡುವನಾಗಿದೆ. ನಾವು ಮಾಡುವಂಥ ಪ್ರತಿಯೊಂದು ಕೆಲಸದಲ್ಲಾಗ್ಲಿ, ನಾವು ಮಾಡುವಂಥ ಪ್ರತಿಯೊಂದು ಕಾರ್ಯಗಳಲ್ಲಾಗ್ಲಿ, ನಾವು ಪ್ರತಿಯೊಂದು ಸೇವೆಗಳಲ್ಲಾಗ್ಲಿ, ಅದು ಯಾವುದೇ ಕೆಲಸ ಇರಲಿ, ಮೊದಲು ದೇವರ ಒಂದು ಕೈಗೆ ನಾವು ಒಪ್ಪಿಸಿದಾಗ ಆ ಕೆಲಸವು ದೇವರು ಅದನ್ನು ನಡೆಸುವನಾಗಿದ್ದಾನೆ. ಆತನ ಕೃಪೆ ಇರುವುದಕ್ಕೋಸ್ಕರ ಆ ಕೆಲಸ ಅದ್ಭುತವಾಗಿ ದೇವರು ಅದನ್ನು ನಡೆಸುವನಾಗಿದ್ದಾನೆ. ಆ ಥರ ಮೋಶೆ ಇಸ್ರಾಯೇಲರನ್ನು ನಡೆಸಿದನು. ಅದೇ ಪ್ರಕಾರ ನಮ್ಮ ಎಲ್ಲ ಕೆಲಸಗಳು ನಾವು ದೇವರ ಮೇಲೆ ಹಾಕಿದಾಗ, ದೇವರಿಗೆ ಕೇಳಿಕೊಂಡಾಗ ಅದನ್ನು ಸರಳವಾಗಿ ಯೇಸು ಮಾಡುವನಾಗಿದ್ದಾನೆ ಅಂತ ನೋಡ್ತೇವೆ. ಇವತ್ತಿನ ಒಂದು ದಿವಸದಲ್ಲಿ ನಾವು ಲೋಕದಲ್ಲಿ ಸುಖವಾಗಿ ಬಾಳಬೇಕಾದ್ರೆ ಆತನ ಕೃಪೆ ಇದ್ದಾಗ ಈ ಲೋಕದಲ್ಲಿ ನಾವು ಸುಖ ಬಾಳಿ ನಾವು ಆತನನ್ನು ಮಹಿಮೆ ಪಡಿಸುವವರಾಗಿದ್ದೇವೆ. ಯಾಕಂದರೆ ನಮ್ಮನ್ನು ನಾವು ಆತನ ಸನ್ನಿಧಾನದಲ್ಲಿ ಕೊಡುವುದಾದರೆ ನಮಗೆ ನಿಜವಾಗಿಯೂ ದೇವರ ಕೃಪೆಯನ್ನು ಕೊಟ್ಟು ಈ ಲೋಕದಲ್ಲಿ ಉಲ್ಲಾಸವನ್ನು ಕೊಟ್ಟು ನಮ್ಮನ್ನು ಜಯವನ್ನು ಕೊಟ್ಟು ಈ ಲೋಕದಲ್ಲಿ ನಮಗೆ ಸಾಗಿಸೋನಾಗಿದ್ದಾನೆ. ಪ್ರೀತಿಯ ದೇವರ ಮಕ್ಕಳೇ, ಇವತ್ತಿನ ಒಂದು ಜೀವಿತದಲ್ಲಿ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಂಡು ಆತನ ಸನ್ನಿಧಿ ಬರುವುದಾದರೆ ಆತನ ಕೃಪೆ, ಆತನ ಆಶೀರ್ವಾದ ನಮ್ಮೇಲಿರುವಾಗ ಈ ಲೋಕದಲ್ಲಿ ನಾವು ನಡೆಯುವಂಥ ಪ್ರತಿಯೊಂದು ಕೆಲಸದಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿಯಿಂದ ಈ ಲೋಕದಲ್ಲಿ ನಾವು ಸಾಗುವವರಾಗಿದ್ದೇವೆ ಅಂತ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ಈ ವಾಕ್ಯಗಳು ನೀವು ಕೇಳಿದಿರಿ. ದೇವರು ಈ ವಾಕ್ಯಗಳು ನಿಮ್ಮ ಆತ್ಮದಲ್ಲಿ ಆಶೀರ್ವಾದ ಮಾಡಲೆಂದು. ಜೈ ಕ್ರಿಸ್ತ.